ಆರ್ಥಿಕ ಸಮಸ್ಯೆಯ ಹಿನ್ನೆಲೆಯಲ್ಲಿ ಕಳೆದ 2 ವರ್ಷಗಳ ಹಿಂದೆ ಹಣದ ಆಮಿಷಕ್ಕೆ ಒಳಗಾಗಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡಿದ್ದ ನಾಲ್ಕು ಭೋವಿ ಕುಟುಂಬಗಳು ಮತ್ತೆ ತಮ್ಮ ಹಿಂದೂ ಧರ್ಮಕ್ಕೆ ಮರಳಿ ಬಂದಿದ್ದಾರೆ. ಕುಟುಂಬ ಸದಸ್ಯರ ಆಶಯದಂತೆ ಹಿಂದೂ ಜಾಗರಣಾ ವೇದಿಕೆಯು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಬಸಾಪುರ ಗ್ರಾಮದಲ್ಲಿ ಗವಿಮಠದ ಪೂಜ್ಯರಾದ ಡಾಕ್ಟರ್ ಕುಮಾರ್ ಮಹಾರಾಜರ ನೇತೃತ್ವದಲ್ಲಿ ಧಾರ್ಮಿಕ ವಿಧಿವಿಧಾನಗಳನ್ನು ನಡೆಸಿ ಕುಟುಂಬಸ್ಥರನ್ನು ಮೂಲ ಧರ್ಮಕ್ಕೆ ಬರಮಾಡಿಕೊಳ್ಳಲಾಯಿತು. ಈ ವೇಳೆ ಮಾತನಾಡಿದ ಘರ್ ವಾಪ್ಸಿಯಾದ ಕುಟುಂಬಸ್ಥರು, ಕ್ರಿಶ್ಚಿಯನ್ ಧರ್ಮ ಸ್ವೀಕರಿಸಲು ನಮಗೆ ಸಂತೋಷವಿರಲಿಲ್ಲ. ಮತಾಂತರವು ನನಗೆ ಅಥವಾ ನನ್ನ ಕುಟುಂಬ ಸದಸ್ಯರಿಗೆ ಸಹಾಯ ಮಾಡಲಿಲ್ಲ. ಇದೀಗ ಮತ್ತೆ ನಮ್ಮ ಧರ್ಮಕ್ಕೆ ಮರಳಲು ಬಯಸುತ್ತಿದ್ದೇವೆ ಎಂದು ಹೇಳಿದರು. News bureau Chandrashekhar Somannavar.
ಫಸ್ಟ್ನೇಕ ನಾ ಹೋಗಿಲ್ರಿ, ಫಸ್ಟ್ನೇಕ ನಾನು ಸೊಸಿಗ ಫಸ್ಟ್ನೇಕ ನಾ ಹೋಗಿಲ್ಲ.
ಆಚೆಲ್ಲಿ ಬಂದನವ.
ಆಕಿ ಮೊದಲು ಅವರು ನಡ್ಕೊಂತಿದ್ರು. ನನಗ ನನ್ನ ಮಗ ಆರಾಮಿದ್ದಾಗ ಚರ್ಚ್ನ್ಯಾಗ ನಿಮ್ಮಂಥವ್ರು ಅವ್ರು ನಡ್ಕೊಂಡು ಅವ್ರು ಬಂದು ಹೇಳಿಂದ ನಾ ಹೋಗಿನಿ.
जाता वै नमो नमः भवे भवे नाति भवे भवस्वं भवद्भवाय नमः। ಓಂ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮೋ ಶ್ರೇಷ್ಠಾಯ ನಮೋ ರುದ್ರಾಯ ನಮೋ ಕಾಲಾಯ ನಮೋ ಕಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮೋ ಸರ್ವಭೂತನಮನಮನಾಯ ನಮೋ ಅಘೋರೇಭ್ಯೋ ಘೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ಈಶಾನಂ ಸರ್ವವಿದ್ಯಾನ.
ಹಾಕಿಂದ ಅಲ್ಲಿ ಒಬ್ಬ ಹೆಣ್ಮಗಳು ಬಂದು ನನ್ನ ಮಗ ಹಿಂಗೆ ತರಾಸೈತಿವ ಅಂತ ಹೇಳಿನ್ರಿ. ಯವ್ವ, ಇಲ್ಲೇ ಚರ್ಚ್ ಐತಿ, ಅಲ್ಲೇ ಹೋಗ ಮಗನ ಕರ್ಕೊಂಡು ಅಂತ ಹೇಳಿದ್ರಿ ಅವರು. ಅಲ್ಲಿ ನನ್ನ ಮಗನ ಕರ್ಕೊಂಡು ಹೋದೆ, ಅವಾಗ ಆರಾಮ. ಇದ್ದಿದ್ದ ಹೇಳ್ತೇನೆ ರೀ, ನಾ ಏನು ಸುಳ್ಳು ಹೇಳಂಗಿಲ್ಲ.
ಇಂಜೆಕ್ಷನ್ ಮಾಡ್ಲಿರ್ದಂಗ ಗುಳಿಗೆ ತಗೊಳ್ಳಾರ್ದಂಗ ಆರಾಮ ಆತೇವ.
ಇಂಜೆಕ್ಷನ್ ಮಾಡ್ಯಾರ್ರಿ, ಆದ್ರ ಅವ್ನ ಅಲ್ಲಿ ಕರ್ಕೊಂಡು ಹೋಗಿಂದ ಆರಾಮ.
ಯಾವ ಇಂಜೆಕ್ಷನ್ ಮಾಡ್ಯಾರ ಅವ್ರಿಗೆ ಗೊತ್ತಿಲ್ರಿ ಅಜ್ಜಾರ.
ಹಂಗಿರಂಗಿಲ್ಲವ ಅದು. ದೇಶದೊಳಗ ನಾವು ಕುಂತಿರ್ತಕ್ಕಂಥ ಭೂಮಿ ತಾಯಿ ಒಳಗ ನಾವು ಹಿಂದೂ ಧರ್ಮದಾರ ಎಲ್ಲ ಹೌದೇನಲ್ರಿ? ನಾವ್ ಎಷ್ಟು ಎಲ್ಲರನ್ನು ಮಾತೃ ಸ್ವರೂಪದೊಳಗ ನೋಡ್ತೀವಿ ನೋಡ್ರಿ. ಒಂದ್ ಭೂಮಿ ತಾಯಿಗೆ ತಾಯಿ ಅಂತೀವಿ, ನೀರಿಗೆ ಗಂಗಾದೇವಿ ಅಂತೀವಿ, ಅನ್ನಕ್ಕ ಅನ್ನ ಎಲ್ಲ ದೇವಿ ರೂಪದಾಗ ನಾವೆಲ್ಲ ನೋಡ್ತೀವಿ. ನಮ್ ಧರ್ಮ ಇಷ್ಟು ದೊಡ್ಡದ. ಉಣ್ಣ ಅಣ್ಣದ್ರಲ್ಲಿಂದ ಹಿಡಿದು ಉಡಾ ಬಟ್ಟಿಲಿಂದ ಎಲ್ಲರೂ ನಾವ್ ಹೆಂಗ್ ಕಂಡೀವಿ ಅಂದ್ರೆ ದೇವ್ರ ಸ್ವರೂಪವಾಗಿ ಕಂಡೀವಿ ಇಲ್ಲವ? ಒಂದು ಹೂ ಹರಿದಿದ್ದ ಹೂ ಸತಿಗಿನೂ ಏರ್ಸ ಮುಂದಾದ್ರೂ ದೇವ್ರ ಸ್ವರೂಪವಾಗಿ ಕಾಣ್ತೀವಿ ನಾವು. ಅದನ್ನ ಬಿಡ್ತೀರಿ ನೀವು. ನಿಮ್ ದೇವ್ರು ದೆವ್ವ, ನಿಮ್ ದೇವ್ರು ಹಿಂಗ, ನೀವೆಲ್ಲ ಮನಿ ದೇವ್ರ ಫೋಟೋಗಳು, ನಿಮ್ ಮನಿ ದೇವ್ರ ಫೋಟೋ ಒಂದರ ಐತೇನೆ ನಿಮ್ ಮನ್ಯಾಗ? ನಾನಾ ಬಂದ್ ನೋಡಿ.
ಮನಿ ದೇವ್ರು ಒಂದ್ ಫೋಟೋ ತೆಗ್ದಿಲ್ರಿ ನಾನು. ಬೇಕಾದ್ರೆ ನಮ್ಮ ಮನೆ ಕರ್ಕೊಂಡು ಹೋಗಿನ್ರಿ. ಆ ಜಗಲಿ ಮ್ಯಾಗ ಒಂದರ ಫೋಟೋ ತೆಗ್ದಿದ್ರ ಅವಾಗ ಹೇಳ್ರಿ ನೀವು.
ಮತ್ತೆ ಇವನ್ನೆಲ್ಲ ಯಾಕೆ ಹಾಕೊಂಡಿವ ಮುಂದೆ?
ಅಂದ್ರೆ ಅವು ಮುಂದ ಇದನ್ನ ಹಾಕೋರ್ ಮಂದಿದ್ರ ಹಾಕೊಂಡಿವ್ರಿ.
ಶರಣು ಶರಣಾರ್ಥಿ. ವಿಶೇಷವಾಗಿ ಹಿಂದೂ ಸನಾತನ ಧರ್ಮವನ್ನು ಮತ್ತು ಧರ್ಮೋ ರಕ್ಷಿತೋ ರಕ್ಷತಃ, ಧರ್ಮವನ್ನು ನಾವು ಕಾಪಾಡಿದಾಗ ಧರ್ಮ ನಮ್ಮನ್ನು ಕಾಪಾಡಲಿಕ್ಕೆ ಪ್ರಾರಂಭ ಮಾಡ್ತದೆ. ವಿಶೇಷವಾಗಿ ಈ ನಮ್ಮ ಬಸಾಪುರ ಗ್ರಾಮ, ಲಕ್ಷ್ಮೀಶ್ವರ ತಾಲೂಕು ಬಸಾಪುರ ಗ್ರಾಮ, ಅನೇಕ ನಮ್ಮ ಶಿಷ್ಯ ವರ್ಗದವರು ಇದ್ದಾರೆ ಇಲ್ಲಿ. ಮತ್ತು ನಾಲ್ಕು ಕುಟುಂಬಗಳನ್ನು ನಾವು ಸಂಪರ್ಕ ಮಾಡಿದಾಗ ನಮ್ಮೆಲ್ಲ ಸಂಘದ ಕಾರ್ಯಕರ್ತರು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್, ನಮ್ಮ ಅನೇಕ ಎಲ್ಲ ಸದ್ಭಕ್ತರು ಸೇರಿ ಇವು ನಾಲ್ಕು ಕುಟುಂಬಗಳನ್ನು ಘಾರೊಪ್ಸಿ ಮಾಡಿರ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಎಲ್ಲ ಸಮಾಜಕ್ಕೆ, ಎಲ್ಲ ಸಮುದಾಯಕ್ಕೆ ತಿಳಿಪಡಿಸೋದು ಒಂದೇ, ನಮ್ಮ ಧರ್ಮ ಭಾಳ ವೈಶಿಷ್ಟ್ಯತೆ ಧರ್ಮ ಇದೆ. ಹಿಂದೂ ಧರ್ಮದೊಳಗೆ ನಾವು ಹುಟ್ಟಾಕು ಕೂಡ ಪುಣ್ಯ ಪುಣ್ಯ ಮಾಡಿರ್ಬೇಕು. ಹಾಗಾಗಿ ನಾವು ಹಿಂದೂ ಧರ್ಮದಲ್ಲಿ ಜನ್ಮವನ್ನು ತಾಳಿದ್ದೀವಿ. ನಾವು ಒಂದು ಮಠದ ಸ್ವಾಮಿಗಳಾಗಿ, ಗವಿ ಮಠದ ಸ್ವಾಮಿಗಳು ಆಗಿ ವಿಶೇಷವಾಗಿ ಇವೆಲ್ಲ ಸದ್ಭಕ್ತರನ್ನ ಒಗ್ಗೂಡಿಸ್ಕೊಂಡು ಮತ್ತು ಇನ್ನೊಮ್ಮೆ ಕೂಡ ನಮ್ಮ ಪರಂಪರೆ ಮತ್ತು ನಮ್ಮ ಹಿಂದೂ ಧರ್ಮದ ಸಂಪ್ರದಾಯಗಳನ್ನು ಯಾರೂ ಕೂಡ ಮರಿಬಾರ್ದು. ಇಲ್ಲಿ ಅನೇಕ ಬೋಯಿ ಸಮಾಜದವರು, ಲಂಬಾಣಿ ಸಮಾಜದವರು, ಅನೇಕ ಸಣ್ಣ ಸಣ್ಣ ಸಮಾಜದವರು, ಜಂಗಮ ಸಮಾಜದವರು, ಅನೇಕ ಜನ ಮತಾಂತರ ಆಗಿರ್ತಕ್ಕಂಥವ್ರು ತಾವು ನೋಡ್ತಾ ಇದ್ದೀರಿ. ಅವೆಲ್ಲ ಹಿಂದೂ ಸಂಘಟಕರು ಮತ್ತು ಹಿಂದೂ ರಕ್ಷಣಾ ವೇದಿಕೆಯರು ಎಲ್ಲರೂ ಸೇರಿ ಅವೆಲ್ಲ ಸಮುದಾಯನ ಕರ್ಕೊಂಡು ಬರ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು. ಮತ್ತು ಅನೇಕ ಮುಂದಿನ ದಿನಮಾನದಲ್ಲಿ ಕೂಡ ಎಲ್ಲ ತಾಂಡಗಳನ್ನು, ಎಲ್ಲ ಗ್ರಾಮಗಳನ್ನು, ಎಲ್ಲ ಊರುಗಳನ್ನು ಕೂಡ ನಾವು ಸಂಪರ್ಕ ಮಾಡಿ ಅನೇಕ ಯಾರ್ಯಾರು ಆ ಧರ್ಮಕ್ಕೆ ಕನೆಕ್ಟೆಡ್ ಆಗ್ಯಾರ ಅವ್ರನ್ನೆಲ್ಲರನ್ನೂ ತರ್ತಕ್ಕಂಥ ಕೆಲಸ ನಾವು ಕೂಡ ಮಾಡ್ತೀವಿ. ನಮ್ಮ ಸಂಘದ ಎಲ್ಲ ಹಿರಿಯರು ಕೂಡ ಮಾಡ್ತಾರೆ. ವಿಶೇಷವಾಗಿ ನಮ್ಮ ಧರ್ಮವನ್ನು ಉಳಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕು. ನಮ್ಮ ಧರ್ಮ ನಾವು ಯಾವತ್ತು ನಾವು ರಕ್ಷಣೆ ಮಾಡ್ತೀವಿ ಅವತ್ತು ನಮ್ಮ ಊರು ಕೂಡ ಉದ್ಧಾರ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೆ, ನಮ್ಮ ಧರ್ಮ ಕೂಡ ಡೆವಲಪ್ಮೆಂಟ್ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಅನೇಕ ಆಸೆ ಆಕಾಂಕ್ಷೆಗೆ ಒಳಗಾಗಿ ಅವರು ವೈಯಕ್ತಿಕ ಸಮಸ್ಯೆಗಳನ್ನು ಕೇಳಿದಾಗ ನಮಗೊಂಥರ ಅಯ್ಯೋ ಅನ್ನಿಸ್ತು. ಅವರು ವೈಯಕ್ತಿಕಗಳ ಸಮಸ್ಯೆಗಳನ್ನು ನೋಡಿದಾಗ ಇಲ್ಲಿ ಜಾತಿ, ಧರ್ಮ, ಮತ ಅನ್ನೋದು ಹಿಂದೆ ಕೆಡೋನು, ನಾವೆಲ್ಲ ಹಿಂದೂ ಧರ್ಮದರ ಅಂತೇಳಿ ಭಾವ್ಯಕ್ತಕ್ಕೆ ನಾವು ಹಿಂದೂ ಜೈಕಾರವನ್ನು ಹಾಕಿ ನಾವು ಮುಂದಿನ ದಿನಮಾನ ಹಿಂದೂ ಧರ್ಮವನ್ನು ಹಿಂದೂ ಧರ್ಮಕ್ಕೆ ಒಳಗೊಂಡು ಕೆಲಸಗಳನ್ನು ಮಾಡಿ ಎಲ್ಲ ಕ್ರಿಶ್ಚಿಯನ್ಸ್ ಮತಾಂತರ ಆದವ್ರನ್ನ ನಮ್ಮ ಧರ್ಮಕ್ಕೆ ಘಾರವಾಪಸಿ ಮಾಡ್ತಕ್ಕ ಕೆಲಸಗಳನ್ನು ಮುಂದಿನ ದಿನಮಾನದಲ್ಲಿ ಕೂಡ ಮಾಡ್ತೀವಿ ಅಂತೇಳಿ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಗುರುಗಳ ಪಾದಕ್ಕೆ ನಮಸ್ಕರಿಸುತ್ತೆ. ನಾ ಹೇಳೋದೇನಂದ್ರೆ, ನಾವು ಧರ್ಮ ಜಾಗರಣದ ಕೆಲಸ ಮಾಡೋದ ಮತಾಂತರನ ತಡೆಯುವಂತ ಕೆಲಸ ಮಾಡ್ತೇವೆ. ಎಲ್ಲಿ ಯಾವ ಒಂದು ಸಮುದಾಯದೊಳಗಾಗ್ಲಿ ಯಾವ ಧರ್ಮದೊಳಗಾಗ್ಲಿ ಮತಾಂತರಗಳನ್ನ ಮಾಡ್ತೇವಲ್ಲ, ಅಲ್ಲಿ ಗುರುತಿಸಿ ನಾವು ಪ್ರವೇಶ ಮಾಡಿ ಅಲ್ಲಿ ನಮ್ಮದಾದಂಥ ಒಂದು ಟೀಮನ್ನು ರಚನೆ ಮಾಡಿ ಅದನ್ನ ಯಾಕೆ ಹೋದ್ರು ಅನ್ನೋದನ್ನ ತಿಳ್ಕೊಂಡು ಅದನ್ನ ತಡೆಯುವಂಥ ಕೆಲಸ ನಾವು ಸಾಕಷ್ಟು ಮಾಡ್ತೀವಿ. ನಮ್ಮ ಹಾವೇರಿ ಜಿಲ್ಲೆಯೊಳಗೆ ನಾನಾಗ್ಲಿ ಮಹೇಶಣ್ಣ ಆಗ್ಲಿ ಮಾಡ್ತೀವಿ. ಹಂಗೆ ಮಾಡ್ತಾ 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 ಹೋದಂಗೆಲ್ಲ ನಮಗೆ ಗುರುಗಳ ಪರಿಚಯ ಆಯಿತು. ಇವ್ರು ಸಿಕ್ಕ ಮೇಲೆ ತಾಂಡಗಳೊಳಗೆ ನಮ್ಮ ಹಾವೇರಿ ಜಿಲ್ಲೆ ಒಳಗೆ ಎಷ್ಟು ತಾಂಡಗಳದಾವ ಅನ್ನೋದನ್ನು ಸಂಪರ್ಕ ಆಯಿತು. ಮತ್ತು ಅಲ್ಲಿ ಪ್ರವೇಶ ಆಗೋಕೆ ನಮ್ಗೆ ಇವರ ಮೂಲ ಕಾರಣ. ಸಾಕಷ್ಟು ಸಹಾಯನ ನಮಗೆ ಮಾಡ್ಯಾರ ಇವರು ಗುರುಗಳು. ಮತ್ತು ಅವರು ಆಶ್ರಯಕ್ಕೆ ಹೋದಾಗ ನಮಗೆ ಯಾವುದೇ ಕಾರಣಕ್ಕೂ ನಮ್ಗೆ ಅದು ಒಂಥರ ಬೇರೆ ಕಡೆ ಹೋದಾಗೆಲ್ಲ ನಮ್ಗೆ ತೋರಿಸ್ತಾರಲ್ಲ, ಅದು ಒಂದು ಗುರುಗಳು ಇವರು, ನಾವು ಸ್ವಲ್ಪ ಕಾಯ್ಬೇಕು, ಈ ತರ ಇಲ್ಲ. ನಾವು ಅಗ್ದಿ ಸರಳ ಅನ್ಸೈತಿ ಇವ್ರ ಕಡೆ ಹೋದಾಗ. ಯಾರು ದೊಡ್ಡ ಗುರುಗಳು ಅಂದ್ರೂ ಕೂಡ ಒಂದ್ ಸ್ವಲ್ಪನೂ ಏನೂ ಅಹಂಭಾವ ಏನೂ ತೋರಿಸಲ್ಲ, ಆಗ್ಲಿ ಸರಳತೆಯಿಂದ ನಮ್ಮ ಜೊತೆ ಸಹಕಾರ ಮಾಡಿ ಇವತ್ತು ಅಂತ ದೊಡ್ಡ ಗುರುಗಳು ನಾವಿಲ್ಲಿ ಬಂದು ಅವ್ರಿಗೆ ಒಂದ್ಸಲ ಸಂಪರ್ಕ ಮಾಡಿದ್ವಿ. ನಾವು ಹೋಗಿ ಮಠಕ್ಕೆ ಭಾರಿ ಭಾಳ ಸತ ಸಂಪರ್ಕ ಮಾಡೀವಿ. ಮೊನ್ನೆ ಹೋಗಿ ಸಂಪರ್ಕ ಮಾಡಿ, ಅಪ್ಪಾರ ಈ ತರ ಐತ್ರಿ, ಮತಾಂತರ ಆದಲ್ಲೆಲ್ಲ ನಾವು ತಡಿಬೇಕು, ನೀವು ಬರ್ಬೇಕು ನಮ್ಮ ಜೊತೆ ಅಂದಾಗ ನಾ ಬರ್ತೇನ್ರಿ ಅವರ ಹಿಂದಕ್ಕೂ ಹೇಳಿದ್ರು ಅವ್ರು ನಮ್ಗೆ. ಆದ್ರೆ ನಮಗೆ ಅವ್ರು ಕರ್ಕೊಂಡು ಹೋಗಾಕ ನಮಗೆ ಆ ಯೋಗ್ಯತೆ ನಮಗೆ ಬಂದಿರ್ಲಿಲ್ಲ ಅಂತ ಅನಿಸ್ತದ. ಬಹುಶಃ ಆ ಯೋಗ ನಮಗ್ ಬಂದಿರ್ಲಿಲ್ಲ. ಆ ಯೋಗ ಇವತ್ತು ದೊರಕ್ ಬಂದದಿ. ಮೊನ್ನೆ ಹೇಳಿದ್ರ ಅಪ್ಪಾರ, ಇಲ್ಲ ನೀವು ಯಾವ್ದ ತಂಡಕ್ ಹೋಗ್ರಿ ನಾ ಬರ್ತೇನೆ ನಿಮ್ ಜೊತೆ ಬಂದು ನಿಂತು 2 ದಿವಸ ಇದ್ದು ಅಲ್ಲಿ ಏನಾಗೈತೆ ಅನ್ನೋದು ಸರಿ ಮಾಡಿ ಅದಕ್ಕೆ ಯಾವ ರೀತಿ ಕಾನೂನುಬದ್ಧವಾಗಿ ಅದನ್ನ ಘಟಭದ್ರ ಮಾಡಿ ಬರ್ತೇವಿ. ನೀವು ಹೋಗ್ತೀರಿ, 2 ದಿವಸ ಹೋಗ್ತೀರಿ, ಅಲ್ಲಿ ಧರ್ಮರಕ್ಷಾ ಸಮಿತಿ ಮಾಡ್ತೀರಿ, ಬರ್ತೀರಿ, ಆದ್ರೆ ಅದರಿಂದ ಯಾವ್ದು ಕೆಲಸ ಆಗಂಗಿಲ್ಲ. ನಾ ಬಂದು ಅದನ್ನ ಮಾಡ್ಕೊಡ್ತೀನಿ ಅಂದಾಗ ನಮಗೆ ಭಾರಿ ಖುಷಿ ಆಯ್ತು. ಯಾಕಂದ್ರೆ ದೊಡ್ಡ ಕೆಲಸ ಅದು, ಬೆಟ್ಟದಂತ ಕೆಲಸ. ನಮಗೆ ಈ ಮತಾಂತರನ್ನ ವಾಪಸ್ ತರೋದೇನೈತಲ್ಲ ಅಷ್ಟು ಸುಲಭದ ಕೆಲಸ ಅಲ್ರಿ ಇದು. ನಮ್ಮ ನಿಮ್ಮಿಂದ ಆಗಂತದಲ್ಲ. ಇವ್ರ ಮನಸ್ಸು ಒಲ್ಸೋದು ಏನೈತಲ್ಲ ಅಷ್ಟು ಸುಲಭದ ಕೆಲಸ ಅಲ್ಲ. ಇವ್ರು ಒಲೆಯದ ಯಾರಿಗೆ? ಇಂಥ ಗುರುಗಳಿಗೆ ಮಾತ್ರ ಒಲೆಯದವ್ರು. ನಮ್ಮ ಮಾತನ್ನ ಕೇಳೋದಿಲ್ಲ, ಯಾಕಂದ್ರೆ ನಮ್ಮ ಮಾತಿನೊಳಗೆ ಆ ಶಕ್ತಿ ಇರಲ್ಲ. ಸಾಕ್ಷಾತ್ ದೇವ್ರ ಮಾತದು. ಅವ್ರೊಂದ್ ಏನೋ ಹೇಳ್ಯಾರ, ಈಗ ಒಂದು ಉದಾಹರಣೆ ಕೊಟ್ರು, ಇಲ್ಲೊಂದ್ ಏನೋ ಗಂಟಾಗಿತ್ತು, ಅದನ್ನು ಕೊಬ್ಬರಿ ಮಾಡಿಕೊಟ್ಟು ಕೊಟ್ಲೆ ಆರಾಮಾಗ್ಬಿಡುತ್ತೆ ಅಂತ ಒಂದು ಪವಾಡ ಪುರುಷರ ಆ ಶಕ್ತಿ ಅವರಲ್ಲಿ ಇರ್ತೈತಿ. ಅಂಥವ್ರ ಒಂದು ಹಿತವಚನದಿಂದ ಇವ್ರ ಮನಸ್ಸನ್ನ ಪರಿವರ್ತನೆ ಮಾಡುವಂತ ಶಕ್ತಿ ಈ ಒಂದು ಮಹಾತ್ಮರಿಗೆ ಐತೆ ಅಂದ್ಮೇಲೆ ಅವ್ರು ನಮ್ಮ ಜೊತೆ ಇರೋಂಥದ್ದು ನಮ್ಮ ತಾಲೂಕೊಳಗೆ ನಮ್ಮ ಜಿಲ್ಲೆಯೊಳಗೆ ಅವ್ರು ಅದಾರಂದ್ರೆ ನಮ್ಮ ಪುಣ್ಯ ಅದು. ಅದಕ್ಕೆ ನಮಗೆ ಇವತ್ತು ಸಹಕಾರ ಕೊಟ್ಟು ಸಮಯ ಕೊಟ್ಟು ಈ ಎಲ್ಲ ಈಗ ಎಷ್ಟು 3 ಕುಟುಂಬ, ನಾವು ಒಂದು ಕುಟುಂಬ ಅಂತ ಬಂದ್ವಿ ರೀ. ಖರೆ ಹೇಳ್ಬೇಕಂದ್ರೆ ಒಂದೇ ಒಂದು ಕುಟುಂಬ ಅಂತ ಅನ್ಕೊಂಡ್ ಬಂದ್ವಿ. ಇಲ್ಲಿ 4 ಕುಟುಂಬ ಅದಾವ. ಇವತ್ತು ಒಂದೇ ದಿವಸದೊಳಗ 4 ಕುಟುಂಬನೂ ಘರ್ ವಾಪಸಿ ಮಾಡುವಂತ ಶಕ್ತಿ ಅಪ್ಪಾರಿಗೆ ಐತಿ. ನಮಗ್ ಬಹಳ ಖುಷಿ ಆಗೈತಿ ಇವತ್ತು. ಯಾಕಂದ್ರೆ ಇಷ್ಟು ನಮ್ಮ ತಾಯಂದ್ರು ನಮ್ಮ ಮನೆಗಳು ಹೊಳ್ಳಿ ಹೋಗಿದ್ದನ್ನು ಮತ್ತೆ ಘರ್ ವಾಪಸಿ ಘರ್ ಮನೆಗೆ ವಾಪಸ್ ಕರ್ಕೊಂಡ್ ತರಕ ಅವಕಾಶ ಮಾಡ್ಕೊಟ್ರ ಅಪ್ಪಾರ, ಅವ್ರಿಗೆ ನಾವು ಚಿರಋಣಿ ಆಗಿರ್ತೇವೆ.